ಗೀತಾ ಮಹಾತ್ಮೆ. ಭಗವದ್ಗೀತೆಯ ಎರಡನೆಯ ಅಧ್ಯಾಯದ 47ನೇ ಶ್ಲೋಕದಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮನು ಹೀಗೆ ಹೇಳುತ್ತಾನೆ: ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮ ಫಲಹೇತುರ್ಭೂಃ ಮಾ ತೇ ಸಂಗೋಸ್ತ್ವಕರ್ಮಣಿ. ಕರ್ಮ ಮಾಡುವುದಕ್ಕಷ್ಟೇ ನಿನಗೆ ಅಧಿಕಾರ ಇರುವುದು. ಎಂದಿಗೂ ಫಲಗಳಲ್ಲಿ ಬಯಕೆ ಉಂಟಾಗದಿರಲಿ. ಕರ್ಮದ ಫಲಗಳು ನಿನ್ನ ಉದ್ದೇಶವಾಗದಿರಲಿ. ಹಾಗೆಂದು ಕರ್ಮವನ್ನು ಬಿಡುವುದರಲ್ಲಿ ನಿನಗೆ ಆಸಕ್ತಿ ಉಂಟಾಗದಿರಲಿ. ಇಲ್ಲಿ ಶ್ರೀಕೃಷ್ಣನು ಅರ್ಜುನನನ್ನು ನಿಮಿತ್ತವಾಗಿರಿಸಿಕೊಂಡು ಇಡೀ ಮಾನವ ಕುಲಕ್ಕೆ ಅತ್ಯಮೂಲ್ಯವಾದ ಮಾರ್ಗದರ್ಶನವನ್ನು ನೀಡುತ್ತಾನೆ. ಅರ್ಜುನ ಒಬ್ಬ ಕ್ಷತ್ರಿಯ ವೀರ. ಅವನ ಕರ್ತವ್ಯವನ್ನು ಅವನು ಮಾಡಲೇಬೇಕು. ರಣಹೇಡಿಯಂತೆ ಯುದ್ಧವನ್ನೇ ಮಾಡುವುದಿಲ್ಲ ಎನ್ನುವುದು ಕರ್ತವ್ಯ ವಿಮುಖತೆಯ ಲಕ್ಷಣವಾಗಿದೆ. ಎಲ್ಲರೂ ಅವರವರ ಪಾಲಿಗೆ ಬಂದ ಕರ್ತವ್ಯವನ್ನು ಶ್ರದ್ಧೆಯಿಂದ ಪಾಲಿಸಲೇಬೇಕು. ಬ್ರಾಹ್ಮಣರ ಸ್ವಭಾವ ಎಂದರೆ ಮನೋನಿಗ್ರಹ, ತಪಸ್ಸು, ಜ್ಞಾನ, ಆಸ್ತಿಕ ಭಾವನೆ, ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳುವುದು ಮುಂತಾದವು. ಶೌರ್ಯ, ತೇಜಸ್ಸು, ದೃಢ ಸಂಕಲ್ಪ, ದಕ್ಷತೆ, ಧೈರ್ಯ, ಔದಾರ್ಯ ಮತ್ತು ಸಮರ್ಥ ನಾಯಕತ್ವ ಇವು ಕ್ಷತ್ರಿಯನ ಸಹಜ ಗುಣಗಳು. ಕೃಷಿ, ಗೋಸಂರಕ್ಷಣೆ ಮತ್ತು ವಾಣಿಜ್ಯ ಇವು ವೈಶ್ಯರ ಸಹಜವಾದ ಗುಣಗಳು. ಇತರ ಮೂರು ವರ್ಣಗಳ ಜನರ ಕೆಲಸಗಳಿಗೆ ಶಾರೀರಿಕ ಸಹಕಾರ ನೀಡುವುದೇ ಶೂದ್ರರ ಸಹಜ ಗುಣ. ಇಲ್ಲಿ ಕುಲಗಳಿಗಿಂತಲೂ ಅವರವರ ಕರ್ತವ್ಯ ಪಾಲನೆಯಲ್ಲಿ ತೋರುವ ಶ್ರದ್ಧೆ ಮುಖ್ಯವಾದುದು. ಅದರಲ್ಲೇ ಅವರ ಜೀವನದ ಸಾರ್ಥಕತೆ ಅಡಗಿದೆ ಎನ್ನುವುದೇ ಶ್ರೀಕೃಷ್ಣನು ನೀಡಿದ ದಿವ್ಯ ಸಂದೇಶ. ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನ ಮೋಹವನ್ನು ಕಳೆಯುವ ನೆಪದಲ್ಲಿ ಇಡೀ ಮಾನವಕುಲಕ್ಕೇ ಗೀತಾಮೃತದ ಸಾರವನ್ನು ಉಣಬಡಿಸಿದ್ದಾನೆ. ಹರಿ ಓಂ.